MG Kannada vykarana ತರಗತಿಗೆ ಸ್ವಾಗತ. ನಾವು ಈ ಕ್ಲಾಸಲ್ಲಿ, ಈ ತರಗತಿಯಲ್ಲಿ ಅನ್ಯದೇಶೀಯ ಶಬ್ದಗಳು ಅಂದರೆ ಏನು ಅಂತ. ಅನ್ಯದೇಶೀಯ ಶಬ್ದಗಳು ಅಂದರೆ ಮರಾಠಿ, ಅರಬ್ಬಿ ಮತ್ತು ಪೋರ್ಚುಗೀಸ್, ಇಂಗ್ಲೀಷ್, ಸಂಸ್ಕೃತ, ಮರಾಠಿ ಮುಂತಾದ ಒಂದು ಭಾಷೆಯಿಂದ ನಮ್ಮ ಭಾಷೆಗೆ ಅಂದರೆ ಕನ್ನಡಕ್ಕೆ ಬಂದಿರುವ ಶಬ್ದಗಳನ್ನು ನಾವು ಏನಂತ ಕರಿತೀವಿ? ಅನ್ಯದೇಶೀಯ ಶಬ್ದಗಳು ಅಂತ ಕರಿತೀವಿ. ಈ ಕ್ಲಾಸಲ್ಲಿ ನಾವು ಇಂಗ್ಲೀಷ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಶಬ್ದಗಳು ಅಂದರೆ ಇಂಗ್ಲೀಷ್ ಭಾಷೆಯಲ್ಲಿರುವ ಒಂದು ಶಬ್ದಗಳನ್ನ ನಾವು ಕನ್ನಡದಲ್ಲಿ ಉಪಯೋಗಿಸ್ತಾ ಇರ್ತೀವಿ, ಆದರೆ ನಮಗೆ ಗೊತ್ತಿಲ್ಲ ಅದು ಇಂಗ್ಲೀಷ್ ಪದದಿಂದ ಬಂದಿದೆ ಅಂತ. ಸೊ ಎಕ್ಸಾಂಪಲ್, ಇವಾಗ ರೈಲು, ರೈಲು ಅನ್ನೋ ಪದ ಇಂಗ್ಲೀಷಲ್ಲಿಂದ ಬಂದಿದೆ. ಸೊ ನಾವು ಕನ್ನಡದಲ್ಲಿ ರೈಲು ಅಂತಲೇ ಉಪಯೋಗಿಸ್ತಾ ಇರ್ತೀವಿ. ಅದೇ ರೀತಿಯಾಗಿ ಇದೇ ರೀತಿಯ ಕನ್ನಡದಲ್ಲಿ ನಾವು ಎಷ್ಟು ಪದಗಳನ್ನ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ನೋಡೋಣ. ಮೊದಲೇದು ರೈಲು. ನಾವು ಕನ್ನಡದಲ್ಲಿ ರೈಲು ಅಂತ ಕರಿತೀವಿ. ಸೊ ಇದು ಇಂಗ್ಲೀಷ್ ಭಾಷೆಯಿಂದ ಬಂದಿರುವ ಒಂದು ಪದ ಆಗಿದೆ. ರೋಡ್, ರೈಲು, ರೋಡ್, ಲಾಯರ್, ಕ್ರಿಕೆಟ್, ಮತ್ತು BA, LLB. ನಾನು ಯಾವುದಾದ್ರೂ ಬಿಟ್ಟಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀನಿ. Book, notes, marks, volleyball, cinema, ಬಾಟಲಿ ಅಥವಾ ಬಾಟಲ್ ಅಂತಲೂ ಕರಿಬೋದು, bottle, ink, pencil, ink, pencil, ಇನ್ನೇನಿರ್ಬೋದು, petrol, dress, boots, dress, boots, master, lecturer, Books, master, lecturer, switch, light, switch, switch, light, party. Party ಇಂಗ್ಲೀಷರಿಂದಲೇ ಬಂದಿರೋದು, ಪಾರ್ಟಿ ಮಾಡೋದು ಸಹ ನಮಗೂ. Education, education, reader, education, reader, nursery, scooter, cover, nursery, scooter, cover, cover ಅಥವಾ ಕವರು ಇಲ್ಲ ಕವರ್ ಅಂತ ಬರಿಬೋದು. ಪೊಲೀಸ್, ಪೊಲೀಸ್ ಮತ್ತು ಬ್ಯಾಂಕ್. ಪೊಲೀಸ್ ಅನ್ನೋದು ಸಹ ಇಂಗ್ಲೀಷ್, ಬ್ಯಾಂಕ್ ಅನ್ನೋದು ಸಹ ಇಂಗ್ಲೀಷ್. ಇಂಗ್ಲೀಷ್ ಪದದಿಂದ ನಾವು ಕನ್ನಡಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಇನ್ನೊಂದ್ಸತಿ ನೋಡೋಣ ಅನ್ಯ ಭಾಷೆಯ ಶಬ್ದಗಳು. ರೈಲು, road, lawyer, cricket, BA, LLB, book, notes, marks, volleyball, cinema, bottle, ink, pencil, dress, boots, master, lecturer, switch, light, party, education, reader, nursery, scooter, cover, police, bank. ಇದರಲ್ಲಿ ಯಾವುದು ಬಿಟ್ಟೋಗಿದೆ ಅಂದರೆ ಮೇಲ್ ಬಿಟ್ಟಿದೆ, ನರ್ಸರಿ ಆಗಿದೆ. ಸೊ ಇನ್ನೂ ಒಂದು 2 3 ಒಂದು ಪದಗಳು ಬಿಟ್ಟಿರ್ಬೋದು ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮಗೆ ಹೆಚ್ಚಿನ ನೋಟ್ಸ್ಗಾಗಿ ಇನ್ನೂ ಒಂದು ಚಾನಲ್ ಇದೆ, ಶ್ರೀವಾರಿ Kannada vykarana. So ಅದಕ್ಕೆ ಭೇಟಿ ನೀಡಿ. ಧನ್ಯವಾದಗಳು. Kannada ವ್ಯಾಕರಣಕ್ಕೆ ಸಂಬಂಧಿಸಿದ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಖಂಡಿತವಾಗಿ ರಿಪ್ಲೈನ ಕೊಡ್ತೀನಿ. ಧನ್ಯವಾದಗಳು.